So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರಿ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಪರ್ಪಸ್ ಏನಪ್ಪ ಅಂದ್ರೆ, ತಮಿಳ್ನ ತಮ್ನೇಲ್ನಾಗ ನೋಡಿದಿರಿ, ರೀಸೆಂಟಾಗಿ ಒಂದು ಇನ್ಸಿಡೆಂಟ್ ಆಗೈತೆ. ಎಲ್ಲಿ ಆಗೈತಪ್ಪ ಅಂದ್ರೆ ಇದು ತಮಿಳ್ನಾಡಿನಾಗ. ಸೊ ಫ್ರೆಂಡ್ಸ್, ನಿಮ್ಗೆ ಗೊತ್ತಿರಲಿ, ರೀಸೆಂಟಾಗಿ ಕೆಲವೊಂದಿಷ್ಟು ಜನ ಅಂದ್ರೆ tamil rockers ಕೆಲವೊಂದಿಷ್ಟು ಮೂವಿಗಳನ್ನ ಪೈರಸಿ ಮಾಡೋದು, ಅಂದ್ರೆ ಆ ಒಂದಿಷ್ಟು ಮೂವಿಗಳನ್ನ ಬೇರೆ ಬೇರೆ ವೆಬ್ಸೈಟ್ನಾಗ ಬಿತ್ತನೆ ಮಾಡೋದು, ಈ ಥರ ಎಲ್ಲ ನೀವು ಇನ್ಸಿಡೆಂಟ್ನ ನೋಡಿರ್ತೀರಿ. ಈ ಥರ ಒಂದು ಕ್ರೈಮ್ನ ನೀವು ನೋಡೇ ಇರ್ತೀರಿ. ಇದು ಕೂಡ ಕ್ರೈಮ್ ಆಕೈತಿ. ಸೊ ಫ್ರೆಂಡ್ಸ್, ಇವರು ಇದ್ರೊಳಗೆ ಬರುವಂಥ ಒಂದು ಒಬ್ಬ ಏಜೆಂಟ್, ಏಜೆಂಟ್ ಅಂದ್ರೆ ಏನ, ಇದ್ರೊಳಗೆ ಬರುವಂಥ ಒಬ್ಬ ಮೆಂಬರ್ ಅರೆಸ್ಟ್ ಆಗ್ಯಾನ. ಈ ಒಂದು ಸುದ್ದಿ ಯಾರಿಗೆಲ್ಲ ಗೊತ್ತೈತಿಲ್ಲ ಕಮೆಂಟ್ ಮಾಡಿರಿ. ಮತ್ತು ಇನ್ನೊಂದು ಹೇಳ್ಬೇಕು ನಾನು ನಿಮಗೆ, ಈ ಒಂದು ವ್ಯಕ್ತಿ ಏನು ಅರೆಸ್ಟ್ ಆಗ್ಯಾನಲ್ಲ, ಇವ್ ಹೆಂಗೆ ಅರೆಸ್ಟ್ ಆದ ಮತ್ತು ಇವ್ ಅರೆಸ್ಟ್ ಆಗಕ್ಕೆ ಕಾರಣ ಅಂದ್ರೆ ಪ್ರತಿಯೊಂದು ಡೀಟೇಲ್ಸ್ನು ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡ್ತಾನು. ಇದು ಅಷ್ಟೇ ಅಲ್ದ, ಸೊ ಫ್ರೆಂಡ್ಸ್, ಪೈರಸಿ ಬಗ್ಗೆ ಇನ್ನೂ ಸ್ವಲ್ಪ ಹೆಚ್ಚಿನ ಒಂದು ಐಡಿಯಾನ ಮತ್ತು ಹೆಚ್ಚಿನ ಒಂದು ಏನು ಅಪ್ಡೇಟ್ನ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸಾತನು. ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಇರ್ತೈತಿ ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ನಾವು ಹಾಕುವಂಥ ಪ್ರತಿಯೊಂದು ಕಂಟೆಂಟ್ಗಳು ಭಾಳ ಜೆನ್ಯೂನ್ ಆಗಿ ಟ್ರಸ್ಟ್ಫುಲ್ ಆಗಿರ್ತಾವೆ, ಯಾವ ಥರ ಫೇಕ್ ಇರಂಗಿಲ್ಲ. ವಿಷಯಕ್ಕೆ ಬರೋನು ಅಂದ್ರೆ tamil rockers ಅಂದ್ರೆ ಯಾರು ಏನು ಅಂತೇಳಿ ಹೇಳ್ತೀನಿ ಮೊದಲಿಗೆ. ಅಂದ್ರೆ ಈ ಒಂದು ಅಪ್ಡೇಟ್ ಬಗ್ಗೆ ನಾನು ಮಾಹಿತಿ ಕೊಡೋಕೆ ಒಂದು ಕಾರಣ ಐತಿ. ಯಾಕಪ್ಪ ಅಂದ್ರೆ ರೀಸೆಂಟಾಗಿ ಈ ಒಂದು ವ್ಯಕ್ತಿ ಈ ಒಂದು ಗ್ರೂಪ್ನ್ಯಾಗ ಇರುವಂಥ ಒಬ್ಬ ಅಡ್ಮಿನ್ ಅರೆಸ್ಟ್ ಆಗ್ಯಾನ. ಅದಕ್ಕಾಗಿ ಇವತ್ತಿನ ಒಂದು ವಿಡಿಯೋದಾಗ ಈ ಒಂದು ಟ್ರೆಂಡಿಂಗ್ ಅಪ್ಡೇಟ್ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿನ ಕೊಡಾತನ ಅಷ್ಟೇ, ಬೇರೆ ಏನು ಉದ್ದೇಶ ಇಲ್ಲ. ಸೊ ಫ್ರೆಂಡ್ಸ್, ಇನ್ನೊಂದು ಹೇಳ್ತೀನಿ, tamil rockers ಯಾವ್ದು ಹೇಳ್ತಂತ ಹೇಳಿದ್ನಿ. ಸೊ ಫ್ರೆಂಡ್ಸ್, tamil rockers ಬಗ್ಗೆ ಒಂದು ಸಣ್ಣ ಕ್ಲೂ ಕೊಡ್ತೀನಿ. ಇವ್ರು ಏನು ಮಾಡ್ತಾರಪ್ಪ ಅಂದ್ರೆ, ಸೊ ಫ್ರೆಂಡ್ಸ್ ನಿಮ್ಗೆ ಗೊತ್ತಿರಲಿ, teligram ನ್ಯಾಗ ಇವ್ರು ಒಂದು ಐ ಡಿನ ನೀವು ಸರ್ಚ್ ಮಾಡಿದ್ರಪ್ಪ ಅಂದ್ರೆ ಸಾಕಷ್ಟು I D ಬರ್ತಾವೆ, ಒಂದತ್ತು ಬರಂಗಿಲ್ಲ. ಮತ್ತು ಇವ್ರ ವೆಬ್ಸೈಟ್ನ ನೀವು ಸರ್ಚ್ ಮಾಡಿದ್ರಪ್ಪ ಅಂದ್ರೆ ಹೋಗಿ ಗೂಗಲ್ದಾಗ ಹಲವಾರು ಥರ ವೆಬ್ಸೈಟ್ ಬರ್ತಾವೆ, ಅಲ್ಲೂ ನೀವು ನೋಡ್ಕೋಬೋದು. ಇವ್ರ ಕೆಲಸ ಏನಪ್ಪ ಅಂದ್ರೆ ಪೈರಸಿ ಮಾಡೋದು, ಇಲ್ಲೀಗಲ್ ಒಟ್ಟ. ಅಂದ್ರೆ ಇಲ್ಲೀಗಲ್ ಅಂದ್ರೆ ಏನು, ಮೂವಿಗಳಾಗಿರ್ಬೋದು, ವೆಬ್ ಸೀರೀಸ್ ಆಗಿರ್ಬೋದು, ಅವುಗಳ ಟೈ ಇನ್ನೂ ಓ ಟಿ ಟಿ ಒಳಗೆ ಇರ್ತಾವೆ. ಪೇಡ್ ಪೇಡಾಗಿ ಇನ್ನೇನು ನೀವು ದುಡ್ಡು ಕೊಟ್ಟು ಏನೋ ಪಿಕ್ಚರ್ಗಳು ನೋಡ್ತಿರ್ಲಿ, ಅಲ್ಲಿ ನೀವು ಡೈರೆಕ್ಟಾಗಿ ಫ್ರೀಯಾಗಿ ಅವ್ರ ಟಾಕೀಸ್ ಪ್ರಿಂಟ ವಿಡಿಯೋಗಳನ್ನ ನೀವು ಅವರ ಒಂದು ವೆಬ್ಸೈಟ್ನಾಗ ಆಗಿರ್ಬೋದು, ಅವ್ರ ಒಂದು teligram ನ್ಯಾಗ ಆಗಿರ್ಬೋದು, ಆರಾಮಾಗಿ ನೀವು ನೋಡ್ಬೋದು. ಏನೂ ಕೂಡ ಒಂದು ರೂಪಾಯಿನೂ ಚಾರ್ಜ್ ಅವರು ಮಾಡ್ಕೊಳಂಗಿಲ್ಲ. ಇವರು ಇವರು ಈ ಒಂದು ಕೆಲಸನ ಮಾಡ್ತಾರೆ. ಇದೊಂದು ಏನಾಗತ್ತಪ್ಪ ಅಂದ್ರೆ ಇದೊಂದು ಕ್ರೈಮ್ ಇದ್ದಂಗೆ ಇದು. ಕ್ರೈಮ್ ಅಂದ್ರೆ ಏನು, ಕ್ರೈಮ್ ಒಬ್ಬನ ಕೊಲೆ ಮಾಡಿದಂಗೆ, ಒಬ್ಬನ ಹೊಟ್ಟೆ ಮ್ಯಾಗ ನಾವು ಹೊಡೆದಂಗೆ ಅಂಥ ಕೆಲಸ ಈ ಒಂದು tamil rockers ಮಾಡ್ತಾರೆ. ದೊಡ್ಡ ದೊಡ್ಡ ಅಂದ್ರೆ pan India, pan world cinema, universal cinema ಏನೇನು ಇರ್ತಾವಲ್ಲ ಅವ, ಅಂಥ ಮೂವಿಗಳ್ನ ಇವ್ರು ಬಿಡಂಗಿಲ್ಲ. ಒಟ್ಟು ಟಾರ್ಗೆಟ್ ಅಂಥ ಮೂವಿಗಳ್ನ ಮಾಡ್ತಾರೆ, ಸಣ್ಣ ಸಣ್ಣ ಮೂವಿಗಳ್ನ ಮಾಡ್ತಾರೆ. ಒಟ್ಟು ಏನೋ ಟಾಕೀಸ್ಗೆ ಬಂದದ ವಿಡಿಯೋಗಳ್ನ ಮಾತ್ರ ಬಿಡಂಗಿಲ್ಲ. ಅವತ್ತಿಂದ ಅವತ್ತು ವಿತಿನ್ ಅವರ್ ಒಳಗೆ, ಅವರ್ ಅಂದ್ರೆ ಏನೋ ಒಂದು ಎರಡು ಮೂರು ತಾಸಿನಾಗ ಅವರ ಒಂದು ವೆಬ್ಸೈಟ್ನಾಗ ಅದು ಅಪ್ಲೋಡ್ ಆಗೇ ಬಿಟ್ಟಿರ್ತೈತಿ. ಆದ್ರೆ ಅದನ್ನು ಜಲ್ದಿ ಅವರು ಲೀಕ್ ಮಾಡಿ ಕೊಡಂಗಿಲ್ಲ. ನಾ ಬಿಟ್ಟು ಅಂತೇಳಿ ಅವ್ರು ಎಲ್ಲೂ ಹೇಳ್ಕೊಳಂಗಿಲ್ಲ.
ಮತ್ತು ಇದನ್ನ ನೋಡ್ಬೋದು, ಈ ಒಂದು ನೆಟ್ವರ್ಕ್ ಭಾಳ ದೊಡ್ಡದೈತಿ. ಇವರ ಈ ಒಂದು ಈ ಒಂದು ಗ್ರೂಪಿಗೆ ಅಡ್ಮಿನ ಇವ ಇವರ ಈ ಒಂದು ಗ್ರೂಪಿಗೆ ಹೆಡ್ ಅನ್ನೋದು ಇನ್ನೂ ಕೂಡ ಎಲ್ಲೂ ಗೊತ್ತಾಗಿಲ್ಲ. ಯಾರೂ ಕೂಡ ಅದನ್ನು ಕಂಡುಹಿಡಿಯೋಕ್ಕಾಗಿಲ್ಲ. ಯಾರು ಯಾರು ಈ ಒಂದು ಕೆಲಸ ಮಾಡ್ತಾರೆ ಅನ್ನೋದು ಅದು ಕೂಡ ಗೊತ್ತಾಗಂಗಿಲ್ಲ. ಇವರ ಒಂದಿಷ್ಟು ಟೆಕ್ನಿಕಲ್ ಟ್ರಿಕ್ಸ್ ಅದಾವೆ. ಆ ಒಂದಿಷ್ಟು ಟ್ರಿಕ್ ಆ ಒಂದು ಟ್ರಿಕ್ಸ್ಗಳನ್ನ ಅವ್ರು ಫಾಲೋ ಮಾಡ್ತಾರೆ. ಅದಕ್ಕಾಗಿ ನಾವು ಅವ್ರಿಗೆ ಪಲ್ ಪಟಕ್ನವ್ರಿಗೆ ಸಿಗಂಗಿಲ್ಲ ನಮ್ಮ ಕೈಗೆ. ಇವರು ಒಂದಿಷ್ಟು ಟೆಕ್ನಿಕ್ಗಳು ಬಂದಿಟ್ಟು ಕೆಲವೊಂದಿಷ್ಟು ಪೊಲೀಸರು ನಮ್ಗೆ ಹೇಳ್ಯಾರ, ಈ ಥರ ಇವರು ಯೂಸ್ ಮಾಡ್ತಾರೆ ಅಂತೇಳಿ. ಅಂದ್ರೆ ಏನು, ಇದಕ್ಕಿಂತ ಮೊದಲು ಈಗ ಏನು ರೀಸೆಂಟಾಗಿ ಯಾವ ಅರೆಸ್ಟ್ ಆಗ್ಯಾನಲ್ಲ, ಆ ಅರೆಸ್ಟ್ ಆಗೋಕ್ಕಿಂತ ಪೈಲ ಒಂದು ನಾಲ್ಕೈದು ಮಂದಿ ಅರೆಸ್ಟ್ ಆಗ್ಯಾರ. ಇವೇನು ಹೊಸದ ಹೊಸಬ ಏನಲ್ಲ. ಈ tamil rockers ಗ್ರೂಪ್ನ್ಯಾಗ ಮೆಂಬರ್ ಏನು ಹೊಸ ಹೊಸದಾಗಿ ಸಿಕ್ಕಾನೋ, ಇವ ಇವ ಟ್ರೆಂಡಿಂಗ್ನ್ಯಾಗ ಅದಾನೋ, ಇವ ಫಸ್ಟ್ ಸಿಕ್ಕಾವ, ಹಿಂಗೇನಿಲ್ಲ. ಇದಕ್ಕಿಂತ ಪೈಲ ಭಾಳ ಮಂದಿ ಸಿಕ್ಕಾರ. ಆದ್ರೆ ಏನು, ಅವರಿಂದ ಅವ್ರಿಗೆ ಬಾಯಿ ಬಿಡ್ಸೋಕ್ಕಾಗಿಲ್ಲ, ಪೊಲೀಸರಿಗೆ ಅವ್ರನ್ನ ಬಾಯಿ ಬಿಡ್ಸೋಕ್ಕಾಗಿಲ್ಲ. ಅದಕ್ಕಾಗಿ ಈ ಒಂದು ನೆಟ್ವರ್ಕ್ನ ಪಟಕ್ ನಮ್ಗೆ ಕಂಡು ಆಗವಲ್ದು. ಅವ್ರಿಗೂ ಕೂಡ ಗೊತ್ತಿರಂಗಿಲ್ಲ. ಆ ಮೆಂಬರ್ ಯಾವ ಆಗಿರ್ತಾನಲ್ಲ, ಆ ಒಂದು ಗ್ರೂಪಿಗೆ, ಆ ಒಂದು ಆ ಒಂದು ವೆಬ್ಸೈಟಿಗೆ ಇರ್ಬೋದು, ಒಂದು ಟೆಲಿಗ್ರಾಮಿಗೆ ಆಗಿರ್ಬೋದು, ಯಾವ ಮೆಂಬರ್ ಆಗಿರ್ತಾನಲ್ಲ ಅವನಿಗೂ ಕೂಡ ಗೊತ್ತಿಲ್ಲ ಅವ ಹೆಡ್ ಯಾವ ಅನ್ನೋದು. ಅಂದ್ರೆ ಅವ ಬರೀ ಏನು, ಬರೀ ಅವ ಮೆಸೇಜ್ ಅಟ್ಟ ಕಳಿಸ್ತಾನೋ. ಯಾವುದಾದ್ರು ಒಂದು ನೋಟಿಸ್ ಕಳ್ಸೋದಿತ್ತಂದ್ರೆ, ಏನಾರು ಮಾಡ್ಸೋದಿತ್ತಪ್ಪ ಅಂದ್ರೆ ವರ್ಕ ಅದನ್ನ ಅಷ್ಟೇ ಹೇಳ್ತಾನೆ ನಮಗೆ ಅವ. ಅಷ್ಟು ಬಿಟ್ಟು ಅವ್ರಿಗೆ ಅವ್ರಿಗೆ ಟಚ್ನಾಗ ಇರಂಗಿಲ್ಲ ಅದು ಒಬ್ರಿಗೊಬ್ರು ನೆಟ್ವರ್ಕ್ನ್ಯಾಗ. ಅಂಥದ್ದು ಒಂದು ದೊಡ್ಡ ನೆಟ್ವರ್ಕ್ ಐತಿ ಅದು. ಇದ್ರೊಳಗೆ ನೀನು ಮೂವಿಗಳ್ನ ಅಪ್ಲೋಡ್ ಮಾಡ್ತಂದ್ರೆ ಒಂದು ಮೂವಿಗೆ ಎಷ್ಟು ನಮಗೆ ಅಮೌಂಟ್ ಕೊಡ್ತಾರೋ ಅಂತ ಕೇಳೋದಾದ್ರೆ, ಒಂದು ಮೂವಿ ಅಪ್ಲೋಡ್ ಮಾಡಿದ್ರಪ್ಪ ಅಂದ್ರೆ ನೀವು ಐದು ಸಾವಿರ ರೂಪಾಯಿನ ಕೊಡ್ತಾರತ್ತ ಅವ್ರು. ಅಂದ್ರೆ ನೀವು ಅಪ್ಲೋಡ್ ಮಾಡಕ್ಕೆ ಹೋಗ್ಬ್ಯಾಡ್ರಿ, ಸುಮ್ಮ ಹೇಳಾಕತ್ತನ್ನ. ಅದು ಭಾಳ ಅದ ಉಂಡು ಏನೋ ಅಂತಾರಲ್ಲ ಅದು, ಅವ್ರು ದುಡ್ಕೊಂಡು ತಿನ್ನೋರು ನಾವು ಬಡ್ಕೊಂಡು ತಿಂತೀವಿ ಅನ್ನಂಗೆ. ದುಡ್ಕೊಂಡು ತಿಂತಿರ್ತಾರೆ ಒಂದಿಷ್ಟು ಮಂದಿ, ಅವ್ರನ್ನ ನಾವು ಬಡ್ಕೊಂಡು ತಿಂತಿರ್ತೀವಿ. ಅಂಥ ಕೆಲಸ ಇದು. ಒಂದು ಒಂದು ಟೈಪ್ ಕ್ರೈಮ್ ಇದ್ದಂಗೆ ಅಂತ ಆಗಲೇ ಹೇಳಿದ್ನಿ, ಹಂಗೆ ಇದೆ, ಒಂದು ಕ್ರೈಮ್ ಇದ್ದಂಗೆ ಇದೆ. ಇನ್ನೊಂದು ಹೇಳ್ಬೇಕು ನಾ ನಿಮಗೆ, ಇದು tamil rockers ಇನ್ನೊಂದು ನೀಚ ಕೆಲಸ ಮಾಡ್ತಾರೆ. ಏನಪ್ಪ ಅಂದ್ರೆ ಅವ್ರು ಯಾವ ಥರ ವೀಡಿಯೋನ ರೆಕಾರ್ಡ್ ಮಾಡ್ತಾರೆ ಅನ್ನೋದು ಹೇಳ್ತೀನಿ ನಿಮಗೆ. ಈಗ ಸಿಂಪಲ್ಲಾಗಿ ಅವ್ರು ಯಾವ ಒಂದು ಥಿಯೇಟ್ರ್ಗಳ್ನ ಟಾರ್ಗೆಟ್ ಮಾಡ್ತಾರಪ್ಪ ಅಂದ್ರೆ ಮಲ್ಟಿಪ್ಲೆಕ್ಸ್ ಥಿಯೇಟ್ರ್ಗಳ್ನ ಟಾರ್ಗೆಟ್ ಮಾಡ್ತಾರೆ. ಯಾಕೆ ಅದು ಕೇಳ್ಬೇಕು ನಾನು ನೀವು. ಯಾಕಪ್ಪ ಅಂದ್ರೆ ಈಗ ನೀವು ಲೋಕಲ್ ಥಿಯೇಟ್ರ್ಗಳೆಲ್ಲ ನೋಡಿರ್ಬೋದು, ಅಲ್ಲೆಲ್ಲ ಜನ ಜಾತ್ರೆ ಬಾಯಿ ಮಾಡೋದು ಎಲ್ಲ ಅದ ಇದು ಹನ್ನೆರಡು ಮಂದಿ ಇರ್ತೈತಿ, ಲೋಕಲ್ ಮಂದಿ ಇರ್ತೈತಿ. ಅದಕ್ಕಾಗಿ ಅವುಗಳನ್ನ ಅವರು ಥಿಯೇಟ್ರ್ ಮಾಡಂಗಿಲ್ಲ, ಗದ್ದಲ ಆಕೈತಿ ಭಾಳ ಅಂತೇಳಿ. ಮಲ್ಟಿಪ್ಲೆಕ್ಸ್ ಥಿಯೇಟ್ರ್ದಾಗ ಬಾಯಿ ಮಾಡಿಸ್ಕೊಡಂಗಿಲ್ಲ, ಸೌಂಡ್ ಮಾಡ್ಸಂಗಿಲ್ಲ. ಕೆ ಒಟ್ಟು ಏನು ನೀವು ಒಂದು ಪ್ಲೇಸ್ ಮೇಲೆ ಏನು ಕೂತಿರ್ತಿಲ್ಲ, ಗಚ್ಚ ಹಂಗೆ ಕೂತ ಬಿಡೋದಲ್ಲಿ. ಮತ್ತು ಇಂಟ್ರ್ವಲ್ ಬಿಡ್ತಪ್ಪ ಅಂದ್ರೆ ಎದ್ದು ಹೋಗೋದು, ರೆಸ್ಟ್ ಮಾಡೋದು, ಏನಾರು ತೊಗೊಂಬಂದು ತಿನ್ನೋದಿತ್ತಪ್ಪ ಅಂದ್ರೆ ಸ್ನ್ಯಾಕ್ಸ್ ಏನಾರು ತಿನ್ನೋದು. ಅಷ್ಟು ಬಿಟ್ಟು ಮತ್ತೆ ನೀವು ನಿಮ್ಮ ಪಾಡಿಗೆ ನಿಮ್ಮ ಒಂದು ಚೇರಿಗೆ ಬಂದು ನೀವು ಕುಂದಿರಬೇಕು. ಮಲ್ಟಿಪ್ಲೆಕ್ಸ್ ಥಿಯೇಟ್ರ್ದಾಗ ಭಾಳ ನೀಟ್ನೆಸ್ ಅನ್ನೋದು ಇರ್ತೈತಿ. ಅದಕ್ಕಾಗಿ ಮತ್ತು ಅಲ್ಲಿ ಸಿಸ್ಟಮೆಟಿಕ್ ಅನ್ನೋದು ಇರ್ತೈತಿ. ಫೋನ್ ಇಡಾಕ ಮತ್ತು ಅಲ್ಲಿ ನಾವು ಏನು ಗ್ಲಾಸ ನಾವು ಏನು ಕುಡ್ಕೊಳ್ತಿರ್ತೇವೆ, ಟೀ ಕಪ್ ಏನು, ಆ ಒಂದಿಷ್ಟು ಕಪ್ ಬಾಟಲ್ಗಳನ್ನ ಅಲ್ಲಿ ಇಡಾಕಂತೇಳಿ ವಾಟ್ರ್ ಬಾಟ್ಲ್ ಆಗಿರ್ಬೋದು, ಅಲ್ಲಿ ನಮ್ಮ ಒಂದು ಚೇರ್ ಸೈಡ ಅಲ್ಲಿ ಒಂದು ಅದಕ್ಕೆ ಒಂದು ಸಿಸ್ಟಮೆಟಿಕ್ ಇರ್ತೈತಿ. ಹಾಗಾಗಿ ಮಲ್ಟಿಪ್ಲೆಕ್ಸ್ ಥಿಯೇಟ್ರ್ಗಳ್ನ ಭಾಳ ಟಾರ್ಗೆಟ್ ಮಾಡ್ತಾರೆ. ಆ ಒಂದು ಥಿಯೇಟ್ರ್ದಾಗ ಯಾರೂ ಕೂಡ ಏನೂ ಕೂಡ ಬಾಯಿ ಮಾಡಂಗಿಲ್ಲ, ಗಲಾಟೆ ಮಾಡಂಗಿಲ್ಲ, ಗಲಭೆ ಎಬ್ಸಕ್ಕೆ ಬರಂಗಿಲ್ಲ. ನೀವು ಫ್ಯಾನ್ಸ್ ಯಾರು ಏನಾಗು, ಅಲ್ಲಿ ನಿನ್ನ ಥಿಯೇಟ್ರ್ದಾಗ ಆರಾಮಾಗಿ ಪಿಕ್ಚರ್ ನೋಡಿ ಎದ್ದು ಹೋಗೋದು ಅಷ್ಟೇ ನಿನ್ನ ಕೆಲಸ ಇರ್ತೈತಿ. ಅದಕ್ಕಾಗಿ ಆ ಒಂದಿಷ್ಟು ಥಿಯೇಟ್ರ್ಗಳನ್ನ ಟಾರ್ಗೆಟ್ ಮಾಡ್ತಾರೋ ಅವರಿಗೆ ಇಲ್ಲಿ ಹಗುರ ಆಕೈತಿ ಕೆಲಸ. ಯಾರು ಕೂಡ ಅವ್ರನ್ನ ಕೇಳಂಗಿಲ್ಲ, ಯಾರನ್ನೂ ಕೂಡ ಅವ್ರನ್ನ ಟಾರ್ಗೆಟ್ ನೋಡಂಗಿಲ್ಲ, ಅವ್ರು ನೋಡಂಗಿಲ್ಲ, ಅವ್ರು ಅವ್ರು ನೋಡಂಗಿಲ್ಲ ಯಾರು ಮಕಾನ ಅವ್ರದ್ದು. ಹಾಗಾಗಿ ಅವ್ರಿಗೆ ಅದು ಈಸಿ ಆಕೈತಿ. ಅಂಥ ಥಿಯೇಟ್ರ್ಗಳನ್ನ ಭಾಳ ಟಾರ್ಗೆಟ್ ಮಾಡ್ತಾರೆ. ಮತ್ತು ಅವರು ಮೊಬೈಲ್ನಾಗ ಇಟ್ರಪ್ಪ, ಮೊಬೈಲ್ ಆಗಿರ್ಬೋದು, ಕ್ಯಾಮ್ರಾ ಆಗಿರ್ಬೋದು, ಅವ್ರಿಗೆ ಗೊತ್ತಾಗಂಗಿಲ್ಲ, ಇನ್ನೊಬ್ರಿಗೆ ಅದು ಗೊತ್ತಾಗಂಗಿಲ್ಲ. ಅಂಥ ಸಿಸ್ಟಮ್ ಆಗಿ ಆರಾಮಾಗಿ ಕೈ ಕಟ್ಕೊಂಡು ಪಿಕ್ಚರ್ಗಳನ್ನ ನೋಡ್ತಾರೆ ಅವ್ರು. ಹಿಂಗಾಗನ ಸೊ ಫ್ರೆಂಡ್ಸ್, ರೀಸೆಂಟಾಗಿ ಯಾವ ಥರ ಅರೆಸ್ಟ್ ಆದ ಅನ್ನೋದು ಹೇಳ್ತೀನಿ. ರಜನಿಕಾಂತ್ ಅವರ ಅಳಿಯ, ರಜನಿಕಾಂತ್ ಅವರ ಅಳಿಯ ಅಂದ್ರೆ ಹೋದ ರಾಯನ್ ಅಂತೇಳಿ ಒಂದು ಪಿಕ್ಚರ್ ಬಂದೈತೆ, ನೋಡಿರ್ಬೋದು ರೀಸೆಂಟಾಗಿ. ರಾಯನ್ ಅನ್ನೋ ಒಂದು ಮೂವಿ ಒಳಗೆ ಏನದಾರಲ್ಲ ಅವ ಹೀರೋ, ಆ ಹೀರೋ ಪಿಕ್ಚರ್ ಬಂದಾಗ ಅವ್ನು ವಿಡಿಯೋ ಮಾಡ್ತಿದ್ದತ್ತ. ಅವಾಗ ಫ್ಯಾನ್ಸ್ಗಳಿಗೆ ಅವ ಸಿಕ್ಕಾನ. ಎಲ್ಲಿ ಸಿಕ್ಕಾನಪ್ಪ ಅಂದ್ರೆ ಮಧುರೈದಾಗ ಸಿಕ್ಕಾನಂತ. ಮಧುರೈದಾಗ ಸಿಕ್ಕಾನು. ಅಲ್ಲೇನು ಸಿಕ್ಕಾನಲ್ಲ, ಅರೆಸ್ಟ್ ಆಗಿ ಈಗ ಪೊಲೀಸರ ಸ್ಟೇಷನ್ದಾಗ ಈಗ ಬಿದ್ದಾನ. ಈಗ ಅವ ಈಗ ಅವ್ನು ಎಲ್ಲಾನು ಬಾಯ್ ಬಿಡ್ಸತ್ತಾರು. ಎಷ್ಟು ಮೂವಿಗಳು ರೆಕಾರ್ಡ್ ಮಾಡ್ಯಾನಲ್ಲ, ಪ್ರತಿಯೊಂದು ಎಲ್ಲ ಲಿಸ್ಟ್ ಮಾಡ್ಕೊಂಡಾರ ಅವ್ನ ತೇಕ. ಅವನ ತೇಕ ಅವ್ನ ಬಾಯಿ ಮಾತು ಎಷ್ಟು ಅವ್ನು ಹೇಳ್ತಾನಲ್ಲ ಅಷ್ಟು ಮೂವಿಗಳನ್ನ ಅವ್ರು ಬರ್ಕೊಂಡಾರು. ಒಂದು ಮೂವಿಗೆ ಐದು ಸಾವಿರ ರೂಪಾಯಿ ಕೊಡ್ತಾರತ್ತ. ಆಗಲೇ ಹೇಳಿದ್ನೆ ಇದನ್ನು. ಒಂದು ಮೂವಿಗೆ ಐದು ಸಾವಿರ ರೂಪಾಯಿ ಸಲಾಗಿ ನೀವು ಕೋಟ್ಯಾಂತರ ರೂಪಾಯಿ ಅಂದ್ರೆ ಪ್ಯಾನ್ ವರ್ಲ್ಡ್ ಸಿನಿಮಾ ಇರ್ತಾವಲ್ಲ, ಅಂಥ ಮೂವಿಗಳನ್ನೆಲ್ಲ ನೀವು ಏ ಬಂದ್ ಮಾಡ್ತೀರಿ. ಎಂದೂ ಅವ್ರು ಪಿಕ್ಚರ್ ಮಾಡಕ್ಕೆ ಮುಂದೆ ಬರಬಾರ್ದು, ಹಂಗೆ ಮಾಡಿಬಿಡ್ತಾರೆ. ಒಂದು ಇಂಡಸ್ಟ್ರಿನ ಬಾಲ್ ಮಾಡ್ತಾರೆ ಇವ್ರು. ಸೊ ಫ್ರೆಂಡ್ಸ್, ಇವ್ರ ಬಗ್ಗೆ ನಿಮಗೇನೋ ಹೆಚ್ಚಿನ ಮಾಹಿತಿ ಏನಾರು ಬೇಕಾದ್ರೆ ಕಮೆಂಟ್ ಮಾಡಿರಿ. ಇವ್ರ ಬಗ್ಗೆ ನಿಮ್ಗೆ ಹೆಂಗೆ ಅನಿಸ್ತಿ ಈ ಒಂದಿಷ್ಟು rockers ಬಗ್ಗೆ ಅದನ್ನು ಕೂಡ ಕಮೆಂಟ್ ಮಾಡಿರಿ. ಮುಂದಿನ ಒಂದು ಟಾಪಿಕ್ನಾಗ ಇಂಥದ್ದು ಒಂದು ಟ್ರೆಂಡಿಂಗ್ ಆಗಿರ್ಬೋದು, ಟೆಕ್ನಿಕಲ್ ಆಗಿರ್ಬೋದು, ಅರ್ನಿಂಗ್ಸ್ ರಿಲೇಟೆಡ್ ಆಗಿರೋ ಕಂಟೆಂಟ್ ಆಗಿರ್ಬೋದು, ಅಪ್ಡೇಟ್ ಆಗಿರ್ಬೋದು, ಪ್ರತಿಯೊಂದನ್ನು ತೊಗೊಂಬರ್ತೀನಿ. ಸೊ ಫ್ರೆಂಡ್ಸ್, ನೀವು ಮಾಡಬೇಕಾಗಿದ್ದ ಕೆಲಸ ಇಷ್ಟ, ಬರೀ ಸಬ್ಸ್ಕ್ರೈಬ್ ಮಾಡೋದು, ಸಪೋರ್ಟ್ ಮಾಡೋದು, ಶೇರ್ ಮಾಡೋದು ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ. ಸೊ ಫ್ರೆಂಡ್ಸ್, ಮತ್ತೆ ಸಿಗೋನು ಮತ್ತು ಮುಂದಿನ ಒಂದು ವಿಡಿಯೋದಾಗ. ಅಲ್ಲಿವರೆಗೂ ಟಾಟಾ.